ಹಲೋ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ನನ್ನ ತಂಗಿ ಮಗಳ ನಾಮಕರಣ ಇದೆ. ಅಂದರೆ ನಮ್ಮ ಮಮ್ಮಿಯ ಮೊಮ್ಮಗಳ, ಎಷ್ಟನೇ ಮೊಮ್ಮಗಳ ಮಮ್ಮಿ?
ಆಕೆ ಏಳನೇ ಮೊಮ್ಮಗಳು.
ಹಾಂ, ಏಳನೇ ಮೊಮ್ಮಗಳನ್ನ ನಾಮಕರಣ ಇದೆ, ನೇಮಿಂಗ್ ಸೆರೆಮನಿ ಇದೆ. ಸೊ ಹೋಗ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಏನೂ ಇಲ್ಲ, ಜಸ್ಟ್ ಇಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ತಂಗಿ ಮನೆಗೆ ಹೋಗಬೇಕು. ಅಲ್ಲೇ ರಾಯಚೂರಲ್ಲಿ ಇರೋದು. ನಾವಿವಾಗ ಸದ್ಯಕ್ಕೆ ಶಕ್ತಿನಗರಲ್ಲಿದ್ದೀವಿ. ಜಸ್ಟ್ ಸ್ನಾನ ಎಲ್ಲ ಮಾಡಿಕೊಂಡು ಲಗೇಜ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಸುಮ್ಮನೆ ಸಿಂಪಲ್ಲಾಗಿ ಈ ಥರ ಡ್ರೆಸ್ ಹಾಕ್ಕೊಂಡು ಹೋಗಿ ಅಲ್ಲಿ ಫಂಕ್ಷನ್ಗೆ ರೆಡಿ ಆಗ್ತೀವಿ. ಸೊ ಈ ವ್ಲಾಗ್ ಏನಪ್ಪ ಅಂತಂದರೆ ಈ ಒಂದು ನಾಮಕರಣ ವ್ಲಾಗ್ ಆಗಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು, ಸೊ ಬನ್ನಿ ಏನೇನಾಗುತ್ತೆ ಏನೇನಿಲ್ಲ ಅಂತ ತೋರಿಸ್ತೀನಿ ನೋಡ್ರಿ. ನಮ್ಮ ಅಮ್ಮ ಫುಲ್ ಫೋರ್ಸ್ ಕೊಡಕತ್ತಾಳ. ಸೊ ಎಲ್ಲರೂ ಸ್ನಾನ ಮಾಡೋಕೆ ಹೋಗಿದ್ದಾರೆ, ಬರ್ರಿ. ನಾ ಈ ಸಾರಿ ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲ್ಯಾನ್ ಇದೆ, ಸಾರಿ ಎಲ್ಲ ತಂದ್ಕೊಂಡಿದ್ದೀನಿ, ಆದರೆ ಹಾಕ್ಕೋತೀನಿ, ಇಲ್ಲಾಂದರೆ ಚೂಡಿ ಹಾಕ್ಕೊಳ್ತೀನಿ. ಸೊ ನೋಡುವ ಬನ್ನಿ. ಸೊ ಮಿಕ್ದವರೆಲ್ಲ ಕಾರಲ್ಲಿ ಬರ್ತಾರೆ, ಅಮ್ಮ ನಾನು ತಮ್ಮ, ಅಮ್ಮ ಬಸ್ಸು, ನಾನು ತಮ್ಮ ಗಾಡಿಯಲ್ಲಿ ಬರ್ತೀವಿ. ಯಾಕೆ ಅಂದರೆ ಸ್ವಲ್ಪ ಗೋಲ್ಡು ಶಾಪ್ಗೆ ಹೋಗೋದಿದೆ, ಜ್ಯುವೆಲರೀಸ್ಗೆ ಹೋಗೋದಿದೆ, ಸ್ವಲ್ಪ ಏನೋ ಮಗುಗೆ ಕೊಡೋಕ್ಕೆ ಗಿಫ್ಟ್ ಪರ್ಚೇಸ್ ಮಾಡೋದಿದೆ. ಹಾಗಾಗಿ ಇದು ನಮ್ಮ ಒಂದು ಶಕ್ತಿನಗರ ಸಂಡೇ ಸಂತೆ ನೋಡಿರಿ. ಸೊ ಸಣ್ಣವಳು ಇರುವಾಗೆಲ್ಲ ಫುಲ್ಲೆಲ್ಲ ಇಲ್ಲೆಲ್ಲ ಓಡಾಡ್ತಾ ಇದ್ದೆ ನಮ್ಮ ಅಪ್ಪನ ಜೊತೆ. ನಮ್ಮ ಅಪ್ಪನ ಜೊತೆ ಬಂದೆಲ್ಲ ಮಾರ್ಕೆಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದಾದಮೇಲೆ ಸಹ ಬಂದಿದ್ದೀನಿ ನಾನು ಇಲ್ಲೆಲ್ಲ. ನಾನು ಸ್ವಲ್ಪ ಬುದ್ಧಿ ತಿಳಿದ ಮೇಲೆ ನಾವೇ ಬಂದು ಮಾರ್ಕೆಟೆಲ್ಲ ಮಾಡ್ತಿದ್ವಿ. ಆವಾಗ ನಮ್ಮಣ್ಣ ನಮ್ಮಪ್ಪ ಇಲ್ಲದೆ ಇರುವಾಗ ಕೆಲಸಕ್ಕೆ ಬಳ್ಳಾರಿಗೆ ಹಾಕಿದಾಗ.
ವಾಪಸ್ ದುಡ್ಡು ಕರೆಕ್ಟ್ ಬರ್ತಾವ.
ಅಣ್ಣ, ಮೇಕಿಂಗ್ ಚಾರ್ಜ್ ಜಾಸ್ತಿ ಆಗ್ತಾರಣ್ಣ.
ಅದೇ ಹಾಕ್ಲಿ.
ನಾವು ನಂದಿನಿ ಸಿರಪ್ ಹಾಕೊಂಡಿದ್ದಲ್ಲ, ಏಯ್ಟಿ ಸಿಕ್ಸ್ ತೌಸಂಡ್ ಮೇಕಿಂಗ್ ಚಾರ್ಜ್ ಕೊಟ್ಟಿನ ಅದಕ್ಕೆ.
ಆಹಾ, ಟೋಟಲ್ ಎಷ್ಟು?
ಸೊ ನೈಟೇ ಪೆಟ್ರೋಲ್ ಹಾಕ್ಸಿದ್ವಿ ಅಂದರೂ ಸಹ ಪೆಟ್ರೋಲ್ ಖಾಲಿ ಆಗಿಬಿಟ್ಟದ. ಅದು ಹೆಂಗೆ ಅಂತ ಗೊತ್ತಿಲ್ಲ. ಅರ್ಧ ದಾರಿಗೆ ಹೋಗಿದ ತಕ್ಷಣ ಗಾಡಿ ಸ್ಟಾಪ್ ಆಗಿತ್ತು. ಹಾಗೆ ರೋಡಲ್ಲಿ ಪೆಟ್ರೋಲ್ ತೊಗೊಂಡು ಹಾಕ್ಸ್ಕೊಂಡ್ವಿ. ಅದಾದಮೇಲೆ ಇವಾಗ ಜ್ಯುವೆಲರಿ ಶಾಪ್ಗೆ ಬಂದಿದ್ದೀವಿ, ಜ್ಯುವೆಲರೀಸ್ ತೊಗೊಂಡು ಹೋಗ್ಬೇಕು ಇವಾಗ. ಯಾವಾಗ ಬಂದ್ರಿ? ಏಸುವ ಭಾರಿ ಕಾಣಕತ್ತಿದಲ್ಲ, ಹಿಂಗೆ ಯಾಕೆ ರೆಡಿ ಇದೆ? ಹೋಯ್ ಹಾಯ್ ಮ್ಯಾಕ್ಸಿ ಮಾಮ, ಶನಿ ಬಂಗಾರ ಇದೆ. ಹಾಯ್ ಆರ್ಯನ್ ರಾಯ್, ಹಾಯ್. ನಮ್ಮ ಸ್ವೀಟ್ ಎಲ್ಲ. Hi Rani, hi hi, sorry, hi aunty, ಆರಾಮಿದ್ದೀರಾ? Aunty ಮಾತಾ ಆಂಟಿ ಆರಾಮಿದ್ದೀರಾ? Hi hello.
ಆಕಿನ ಟಣ್ಬು ಅಂತ ಕರಿತಾರೆ.
ಅಲ್ಲಿ ಹೋಗ್ರಿ, ಚೇರಲ್ಲಿ ಹೋಗ್ರಿ, ಕೂಡ್ರಿ.
ಅಲ್ಲಿ ಇದು ವರ್ಷದ ಕೊನೆಯ ಭಾನುವಾರ ಟೂ ತೌಸಂಡ್ ಟ್ವೆಂಟಿ ಫೈವ್. ಐವತ್ತೆರಡು ಸಂಡೆಗಳನ್ನು ಪರಿಪೂರ್ಣ ಮಾಡಿಸುವಂತ ಒಂದು ಭಾಗ್ಯ ನಮಗೆ ಅನುಗ್ರಹಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ದಿನ ನಿನ್ನಿಂದಲೇ ಬಿಲ್ಡಿಂಗ್ಗಳಲ್ಲ, ದುಡ್ಡಲ್ಲ, ವೆಹಿಕಲ್ಸ್ಗಳಲ್ಲ, ತಂದೆ ತಾಯಿಗಳಿಗೆ ದೊಡ್ಡ ಆಸ್ತಿ ಅಂದ್ರೆ ತಂದೆ, ಮಗ, ಪರಿಶುದ್ಧಾತ್ಮನಾದಂಥ ತ್ರಯೇಕ ದೇವರ ಹೆಸರಿನಲ್ಲಿ ಇಲ್ಲಿ ಬಂದಿರುವಂತ ಎಲ್ಲ ಒಂದು ಪ್ರಾಂಗಣ ನನ್ನ ಹೆಸರು ನನ್ನ ನಾಮ ಸಂತ
ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕಿ ಉಕ್ಕುತ್ತೆ. ಹಾಲೆಲೂಯಾ, ಯೇಸು.
ತಂದೆ, ಮಗ, ಪರಿಶುದ್ಧಾತ್ಮದ ತ್ರೈಕ ದೇವರ ಹೆಸರಿನಲ್ಲಿ ಮಗಳನ್ನು ನಾವು ಈ ತೊಟ್ಟಿಲಲ್ಲಿ ನಾವು ಮಲಗಿಸ್ತಾ ಇದ್ದೇವೆ. ಮಗಳನ್ನು ನೀನು ಆಶೀರ್ವದಿಸು, ಬಲಪಡಿಸು. ಓಕೆ ಒಕ್ಕೋತೆ ಸ್ವಲ್ಪ ತೂಗ್ರಿ. ಈ ಮಗಳನ್ನು ಆಶೀರ್ವದಿಸು, ಒಳ್ಳೆ ಆರೋಗ್ಯ ಭಾಗ್ಯ ಕೊಡು, ಒಳ್ಳೆ ಶಕ್ತಿ ಕೊಡು. ಸಂತೋಷ ಉಕ್ಕೆ ಉಕ್ಕುತ್ತೆ, ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕೆ ಉಕ್ಕುತ್ತೆ. ಹಾಲೆಲೂಯಾ, ಯೇಸು ನಮ್ಮ ರಕ್ಷಕ, ನಮ್ಮ ಪಾಪ ತೊಳೆ. ಕಡೆದಾಗಿ ಪ್ರಾರ್ಥನೆ ಮಾಡೋಣ ನೀವು. ಕಡೆದಾಗಿ ಪ್ರಾರ್ಥನೆ ಮಾಡೋಣ ನೀವು.
ಸೊ ಇವಾಗ ನೇಮ್ ಎಲ್ಲ ಇಟ್ಟಾಯಿತು. ಕೆಳಗಡೆ ಪ್ರೇಯರ್ ಎಲ್ಲ ಮಾಡಿ ಮತ್ತೆ ಗಿಫ್ಟ್ ಕೊಡೋರೆಲ್ಲ ಕೊಡ್ತಾರೆ. ಇವಾಗ ಕೆಳಗಡೆ ಹೋಗೋಣ. ಸೊ ನೇಮ್ ಏನಂತೇಳಿ ಅವ್ರ ಮಮ್ಮಿ ಪಾಪ ಬಾಯಿಂದಾನೇ ಕೇಳಿಸ್ತೀನಿ ಬನ್ನಿ.
ದೇವರಾಜ್ಯವನ್ನು ಕಾಣುವುದಿಲ್ಲವೋ ಅವನು ಅದರಲ್ಲಿ ಸೇರುವುದೇ ಇಲ್ಲ ಅಂದನು. ದೇವರಿಗೆ ಸ್ತೋತ್ರವಾಗ್ಲಿ. ಇಲ್ಲಿ ಕುಂತವರಲ್ಲಿ ಸಣ್ಣ ಮಕ್ಕಳು ಬಿಟ್ಬಿಟ್ಟು ಯಾರ್ಯಾರಿಗೆ ಹೆಸರಿಲ್ಲ ಕೈ ಎತ್ರಿ, ಯಾರ್ಯಾರಿಗೆ ಹೆಸರಿಲ್ಲ ಕೈ ಎತ್ರಿ. ಸಣ್ಣ ಮಕ್ಕಳು ಬಿಟ್ಬಿಟ್ಟು, ಡೆಲಿವರಿ ಆದವ್ರು ಬಿಟ್ಬಿಟ್ಟು ನನ್ಗೆ ಹೆಸರೇ ಇಲ್ಲ ಅನ್ನೋರು ಕೈ ಎತ್ರಿ.
ಎಲ್ಲ
ಎಲ್ಲರಿಗೂ ಹೆಸರದ, ನಿಮ್ಗೆಲ್ಲ ಹೆಸರು ಇದ್ದದೇ ಇಲ್ಲ. ಏನ್ ಮಾತಾಡೋಣ?
ಅವನಿಗೆ ಏನ್ ಕಲ್ಸ್ಕೊಟ್ರು ಕೂಡ ಕರೆಕ್ಟಾಗಿ ಹೋಮ್ವರ್ಕೇ ಮಾಡಲ್ಲ ಅವನು. ಪಾಟಿಯಲ್ಲಿ ಬಿಸ್ ಬಿಸಾಕೋದು, ಪುಸ್ತಕ ಬಿಸಾಕೋದು, ಪೆನ್ಗಳು ಪೆನ್ಸಿಲ್ ಕೊಟ್ರೆ ತಿನ್ನೋದು.
ರೋಡಿಗೆ ಬರ್ತೀನಿ ತಡೀರಿ ಒಂದು ನಿಮಿಷ.
ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬರ ಆಶೀರ್ವಾದ ನಿನ್ ಮಕ್ಕಳ ಮೇಲೆ ಇರ್ಲಿ ದೇವರೇ.
ನನ್ನ ನಂಬರ್ ಇಲ್ಲ ಅಲ್ಲ ನಿಮ್ಮ? ನಾ ಇಸ್ಕೊಂಡಿರ್ತೀನಿ ನಂಬರು, ಒಂದು ನಿಮಿಷ.
ಆ ಆಸ್ತಿಯನ್ನು ಕಾಪಾಡಿ.
ಅಷ್ಟೇ ತಗೋ, ಗೋಲ್ಡ್ ಅವ ಹುಷಾರು.
ಶುದ್ಧಾತ್ಮನಾದ ತ್ರಯೇಕ ದೇವರ ಹೆಸರಿನಲ್ಲಿ ಒಂದು ನೇಮಿಂಗ್ ಸೆರೆಮನಿ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೇವೆ. ದೇವರು ಒಳ್ಳೆ ಆಶೀರ್ವಾದಗಳನ್ನು ಕೊಡ್ಲಿ. ಕ್ಲಾಪ್ಸ್ ಎಲ್ಲರೂ ಚಪ್ಪಾಳೆ ಹೊಡಿಬೇಕು. ಆ ಬಿಳನೆ ಒಲವು
ಜೋರಾಗಿ ಹೇಳ್ರಿ ಹೆಸರು. ಸೋದ್ರ ಮಾವ ಜೋರಾಗಿ ಹೇಳ್ರಿ, ಎಲ್ಲರೂ ಬಂದವ್ರಿಗೆ ಕೇಳಿಸ್ಬೇಕಲ್ಲ.
ಹೇಳ್ಬೇಕು,
ಹೆಸರೇನಂತ?
ನಿನ್ನೆಯವ್ರು ಹೇಳ್ಬೇಕು, ಮತ್ತೊಂದ್ಸಲ ಗಟ್ಟಿಯಾಗಿ ಕೇಳಿಸ್.
ಹಾ.
ತವಿನ ಸಮೃದ್ಧಿ, ಸಮೃದ್ಧಿ ಅಂದ್ರೆ ಅವರು ದೇವರು ಒಳ್ಳೆ ಆಶೀರ್ವಾದಗಳನ್ನು ಕೊಡ್ಲಿ.
Photo close. ಹಾಂ,
ಬರ್ರಿ,
ಎಲ್ಲ ರೆಡಿ
ಎಲ್ಲರೂ ಬಂದು ವಿಶ್ ಮಾಡಿ ಫೋಟೋ ಹಿಡಿದು ಊಟ ಮಾಡೋಗ್ಬೇಕಾಗಿ ಕೇಳ್ಕೊಳ್ತೀನಿ.
ready ready smile ready
ದಿಶಾ.
ready ready okay.
ಸಾಕ್ಷಿ, ನಿಂಗೊಂದ್ ಪ್ಲೇಟ್ ಬೇಡಮ್ಮ?
ಜಾಮೂನ್ ಇಲ್ಲೇ ಬಂಗಾರಿ.
ಅವ್ರ ಅಕ್ಕನ್ ಬಿಟ್ಟು ಮ- ಊಟ ಮಾಡಕತ್ತೀರಿ. ಸ್ವಲ್ಪ ಆದ್ರೆ ಅಕ್ಕಗ್ ಊಟ ಮಾಡುವ.
ಹಾಯ್
ಅಕ್ಕ ಊಟ ಮಾಡಿದೇ ಇಲ್ಲ.
ಅಕ್ಕ ಊಟ ಮಾಡಿದ?
ಇವ್ರು ನಮ್ಮ ತಮ್ಮನವ್ರು ಫುಲ್ ಸೆಲೆಬ್ರಿ ಸೆಲೆಬ್ರಿಟೀಸ್ ನೋಡ್ರಿ. ಇವ್ರು ಒಂಥರ ಸೆಲೆಬ್ರಿಟಿ.
ತಮ್ಮ ಅವನು, ತಮ್ಮ ಆಗಲ್ಲ
ಅಳಿಯ ಅಳಿಯ. ಹಾ, ಇವನೊಂಥರ ಸ- ಮಗ.
ಮಗ.
ಹಾ, ಇವನೊಂಥರ ಸೆಲೆಬ್ರಿಟಿ, ಇವನೊಂಥರ ಸೆಲೆಬ್ರಿಟಿ. ಹಲೋ, ಇವನ್ ಸಣ್ಣ ಸೆಲೆಬ್ರಿಟಿ.
ಹಾಯ್ ಅನ್
ಹಾಯ್ ಗಾಯ್ಸ್, ನಮ್ಮ ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನು
ಆಯ್ತು, ನಿನ್ನ ಬಂತಲ್ಲ.
ಈ ಸಣ್ಣ ಪಾಪು ಅಂತ ಹೇಳು.
ಹ್ಮ್
ಮಾಮ
ಮಾಮ ಬೀದರ್ ಹೋಗ್ಯಾರ.
ಬಂದಿಲ್ಲ.
ಊಟ ಎಲ್ಲ ಚೆನ್ನಾಗೈತೆ? ಹಾ, Hi
hi guys, ನಮ್ಮ ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್ ಅಂತ.
ಹಾಯ್ ಗಾಯ್ಸ್, ನಮ್ಮ ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೆ ಏನಾದ್ರೂ ಒಂದು ಒಳ್ಳೆ ಮಾತು ಹೇಳಿ. ಇಲ್ಲ ಇವ್ರು ನೋಡಿ, ಏನೋ ಸೀರಿಯಸ್ ಡಿಸ್ಕಷನ್ ನಡ್ಸಿರ. ಏನ್ ನಡ್ಸಿರ ಇಬ್ರು?
ಸ್ವಲ್ಪ ಡಿಸ್ಕಷನ್ ನಡೀತಾ.
ಹಾ, ನಮ್ಗಿಷ್ಟ ಹೇಳ್ರಿ. ನನಗೆ ಗೊತ್ತಿರ್ಬೇಕಿಲ್ಲ, ಹೌದಲ್ಲ? ಯಾಕ ಏನಾಗಲ್ಲ, ನೀನ್ ಹೆಂಗಿದ್ರು ಚಂದ, ನೀನ್ ಹೆಂಗಿದ್ರು ಅಂದ.
ಇಲ್ಲ ರಾಣಿ, ಚಲೋ ಬಂದಿದ್ದೀನಿ ನಾನು.
ನೀವೇನ್ ಆ್ಯಪ್ಸದಿಲ್ಲ, ಏನಿಲ್ಲ.
ಆಲ್ರೆಡಿ ಸೂಪರ್.
ಮಮ್ಮಿ, ಮಾ ಮಾ ಅತ್ತಿ ಎಲ್ಲ
ಕೈ ಆಲ್ರೆಡಿ ಉಗುಳುಗಳು ಹಚ್ಕೊಂಡು ಯಾವ ಬೆರಳಿಗೆ ಹಾಕ್ಬೇಕು? ಏ ಬಿಡಿ.
ಆಲ್ರೆಡಿ ಒಂದು ಇರ್ಬೇಕಲ್ಲ.
ಯಾಕೆ ಹಂಗೆ ಯಾಕ ಮ್ಯಾಕ್ಷಿ? ಏ, ಸ್ಮೈಲ್ ಮಾಡ್ರಿ ಹುಡುಗಿಯರು. ಏ, ಏನಾದ್ರು ಮಾಡ್ರಿ. ಏ, ಸ್ಟಾರ್ಟ್ ಅಂತೀನಿ, ಹೇಳ್ಬೇಕಲ್ಲ.
ಸೊ ಇಷ್ಟೇ. ಇನ್ನೂ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ನನ್ನ ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಅಂತೇಳಿ ತೋರಿಸ್ತಾ ಇತ್ತು. ಹಾಗಾಗಿ ಇಷ್ಟೇ ಮಾಡ್ಕೊಳಕ್ಕಾಗಿರೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ನನ್ನ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಸೊ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ಇನ್ನೊಂದು ವ್ಲಾಗ್ ಮುಖಾಂತರ ಮತ್ತೆ ಸಿಗುವ. ಅಲ್ಲಿಯವರೆಗೂ ಇದೇ ಥರ ಸಪೋರ್ಟ್ ಇರಲಿ. Thank you for watching. Love you all.
ಏನು ಹಂಗಂತ ಅದು ಖುಷಿ.